ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಿಮಗೆ ಏನು ತಿಳಿಸ್ತೀನಿ ಅಂದರೆ, ನಮ್ಮ ಯಲವನಕಟ್ಟೆ ಗಿರಿಯಮ್ಮರವರು ರಚಿಸಿರುವಂತಹ ಸತ್ಯಲೋಕದಿಂದ ಇಳಿದು ಬಂದಂಥ ಕೊರವಿ ಎಂಬ ಪದ್ಯದ ಬಗ್ಗೆ ನಿಮಗೆ ಸಂಕ್ಷಿಪ್ತವಾಗಿ ವಿವರಣೆ ಕೊಡ್ತಾ ಇದ್ದೀನಿ. ಇಲ್ಲಿ ಏನು ಒಳಗೊಂಡದಂದರೆ, ನಮ್ಮ ಕಂಸನ ಸೆರೆಮನೆಯಲ್ಲಿದ್ದಂತಹ ದೇವಕಿಗೆ ಬ್ರಹ್ಮನೇ ಕೊರವಂಜಿ ವೇಷದಲ್ಲಿ ಬಂದು ಕಣಿ ಹೇಳುತ್ತಾನೆ. ಆ ವಿಷಯದ ಬಗ್ಗೆ ಇಲ್ಲಿ ಒಳಗೊಂಡಿದೆ. ಅದೇ ರೀತಿ ಇದೊಂದು ಬ್ರಹ್ಮ ಕೊರವಂಜಿಯಾಗಿದ್ದೆ. ಇದೊಂದು ಹಾಡುಗಬ್ಬದಲ್ಲಿ ಯಲವನಕಟ್ಟೆ ಗಿರಿಯಮ್ಮರವರು ಕೃಷ್ಣಾವತಾರದ ಬಗ್ಗೆ ಇಲ್ಲಿ ವಿವರಣೆ ಕೊಡ್ತಾರೆ. ಅದನ್ನು ನಿಮಗೆ ಸಂಕ್ಷಿಪ್ತವಾಗಿ ನಿಮಗೆ ವಿವರಣೆ ಕೊಡ್ತೀನಿ. ಅದಕ್ಕೆ ಮುಂಚೆ ನಮ್ಮ ಯಲವನಕಟ್ಟೆ ಗಿರಿಯಮ್ಮರ ಬಗ್ಗೆ ಒಂದು ಸ್ವಲ್ಪ ಕಿರುಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಯಲವನಕಟ್ಟೆ ಗಿರಿಯಮ್ಮ. ಯಲವನಕಟ್ಟೆ ಗಿರಿಯಮ್ಮರವರು ಯಲವನಕಟ್ಟೆ ರಂಗ ಎಂಬ ಅಂಕಿತ ನಾಮದಲ್ಲಿ ಕಾವ್ಯ ರಚನೆಯಲ್ಲಿ ತೊಡಗುತ್ತಾಳೆ, ಹಾಡು ರಚನೆಯಲ್ಲಿ ರಚನಾಕರ್ತಿಯಾಗಿ ತೊಡಗುತ್ತಾಳೆ. ಯಲವನಕಟ್ಟೆ ಗಿರಿಯಮ್ಮರವರು ಭಕ್ತಿ ಪಂಥಕ್ಕೆ ಸೇರಿದರಲ್ಲಿ ಕನ್ನಡ ಕವಯಿತ್ರಿಯಲ್ಲಿ ಪ್ರಮುಖರಾದವಳು. ಈತಳ ಬಗ್ಗೆ ನಾವು ತಿಳಿಯಬೇಕಂದ್ರೆ, ಇವಳು ಧಾರವಾಡ ಜಿಲ್ಲೆಯ ರಾಣೆಬೆನ್ನೂರಿನವರು. ಈತನ ತಂದೆ ಭೀಷ್ಮಪ್ಪ, ತಾಯಿ ಬಂದು ಜೋಸಾಯಿಯಾಗಿದ್ದು, ಈತನನ್ನು ಚಿತ್ರದುರ್ಗ ಜಿಲ್ಲೆಯ ಹರಿಹರ ತಾಲೂಕಿನ ಮಲೆಬೆನ್ನೂರಿನ ಶಾನುಭೋಗರ ತಿಮ್ಮರಸ ಎಂಬುವನಿಗೆ ವಿವಾಹವಾಗಿತ್ತು. ಆದರೆ ಇವಳು ಎಲ್ಲ ಸ್ತ್ರೀಯರಂತೆ ಲೌಕಿಕ ಜೀವನದಲ್ಲಿ ತೊಡಗದೆ ಇವಳು ಅಲೌಕಿಕ ಜೀವನಕ್ಕೆ ತೊಡಗಿ ಇವಳ ಯಲವನಕಟ್ಟೆ ಗಿರಿಯಮ್ಮರವರು ಮಲೆಬೆನ್ನೂರಿನ ಯಲವನಕಟ್ಟೆ ರಂಗ ಈತಲ ಆರಾಧ್ಯ ದೇವನಾಗಿದ್ದು, ಈತಲ ಕಾವ್ಯ ರಚನೆಗೆ ಆತನೇ ಪ್ರೇರಣೆಕರ್ತನಾಗಿದ್ದರಿಂದ ಇವಳು ನಮ್ಮ ಅಲೌಕಿಕ ಜೀವನವನ್ನು ತೊರೆದು ಮತ್ತು ನಮ್ಮ ಕಾವ್ಯ ರಚನೆಯಲ್ಲೂ ತೊಡಗುತ್ತಾಳೆ. ಇವಳು ಹಲವಾರು ಕಾವ್ಯಗಳು, ಹಾಡುಗಳನ್ನು ರಚಿಸ್ತಾಳೆ. ಅದು ಯಾವ್ದ್ಯಾವ್ದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಬನ್ನಿ. ಯಲವನಕಟ್ಟೆ ಗಿರಿಯಮ್ಮರವರು ರಚಿಸಿರುವ ಕಥಾಕವನಗಳು ಯಾವ್ದ್ಯಾವ್ದು ಅಂದರೆ, ಮೊದಲನೇದು ಬಂದು ಉದ್ದಾಲಿಕನ ಕಥೆಗಳು, ಬ್ರಹ್ಮ ಕೊರವಂಜಿ, ಶಂಕರಗಂಡನ ಹಾಡುಗಳು, ಚಂದ್ರಾಸನ ಕಥೆಗಳು, ಲವಕುಶರ ಕಾಳಗ, ಅದೇ ರೀತಿ ಕೃಷ್ಣ ಕೊರವಂಜಿ ಎಂಬುವ ರೀತಿ ಹಲವಾರು ಕೃತಿಗಳನ್ನು ರಚಿಸೋರೆ. ಅದೇ ರೀತಿ ಕೊನೆಗೆ ಎರಡು ಕಾವ್ಯಗಳು, ಇದೊಂದು ಎರಡು ಕಾವ್ಯಗಳು ಒಂದು ಅದ್ಭುತ ಕಾವ್ಯಗಳು ಅಂತ ನಾವು ಹೇಳ್ಬೋದು. ಅದು ಯಾವ್ದ್ಯಾವ್ದು ಅಂದರೆ ದೇವರ ನಾಮಗಳು, ಅದೇ ರೀತಿ ಸರಸ ಕವಿತೆಗಳು, ಅದೇ ರೀತಿ ಸೀತಾ ಕಲ್ಯಾಣ ಎಂಬುದು ಈ ಮೇಲಿನ ಎಲ್ಲವೂ ನಮ್ಮ ಯಲವನಕಟ್ಟೆ ಗಿರಿಯಮ್ಮವರು ರಚಿಸಿರುವ ಕಥಾ ಕಾವ್ಯಗಳಾಗಿದೆ. ಅದೇ ರೀತಿ ಯಲವನಕಟ್ಟೆ ಗಿರಿಯಮ್ಮರವರು ಯಲವನಕಟ್ಟೆ ಎಂಬ ಅಂಕಿತ ನಾಮದಿಂದ 45ಕ್ಕೂ ಹೆಚ್ಚು ಕಥಾ ಕಾವ್ಯಗಳನ್ನು, ಕಥನ ಕಾವ್ಯಗಳನ್ನು ರಚಿಸಿದ್ದಾರೆ ಎಂದು ತಿಳಿದು ಬರುತ್ತದೆ. ಈ ಮೇಲಿನ ಎಲ್ಲ ವಿಷಯವು ನಮ್ಮ ಯಲವನಕಟ್ಟೆ ಗಿರಿಯಮ್ಮರವರ ಬಗ್ಗೆ ಒಂದು ಕಿರುಪರಿಚಯ ಆಗಿದೆ. ಅದೇ ರೀತಿ ಈ ಯಲವನಕಟ್ಟೆ ಗಿರಿಯಮ್ಮರು ರಚಿಸಿರುವಂತಹ ಕೃಷ್ಣ ಕೊರವಂಜಿ ಎಂಬ ಭಾಗದಿಂದ ಈ ಸತ್ಯಲೋಕದಿಂದ ಇಳಿದು ಬಂದಂತಹ ಕೊರವಿ ಎಂಬ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ. ಇದರೊಳಗಡೆ ಏನು ವಿಷಯವನ್ನು ಒಳಗೊಂಡಿದೆ, ಈ ಕೃಷ್ಣನ ಅವತಾರದ ಬಗ್ಗೆ ಏನು, ಈ ಕೃಷ್ಣನ ಪಾತ್ರದ ಬಗ್ಗೆ ಏನು ವಿಷಯ ತಿಳಿಸಿದಾಳೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಬಂದು ತಿಳ್ಕೊಳ್ಳೋಣ. ಏನು ಒಳಗೊಂಡಿದೆ ಅಂದರೆ, ಬ್ರಹ್ಮನೇ ಕಂಸನ ಸೆರೆಮನೆಯಲ್ಲಿದ್ದ ದೇವಕಿಗೆ ಬಂದು ಕಣಿ ಹೇಳುವ ಕಥಾವಸ್ತುವಾಗಿದ್ದು, ಇಲ್ಲಿ ಮೊದಲಿಗೆ ವೆಂಕಟೇಶ್ವರನ ಶ್ರುತಿಯಿಂದ ಪ್ರಾರಂಭವಾಗುತ್ತದೆ ಕತೆ. ನಮ್ಮ ಶ್ರೀ ಅವಳು ಹರಿಹರ ಅಂದರೆ ಹರಿಯ ದಾಸರ ಭಕ್ತಳಾಗಿದ್ದರಿಂದ ವೆಂಕಟೇಶ್ವರನ ಶ್ರುತಿಯಿಂದ ಪ್ರಾರಂಭವಾಗುತ್ತದೆ. ಮೊದಲಿಗೆ ವಸುದೇವನಿಗೆ ತನ್ನ ತಂಗಿಯಾದಂತಹ ದೇವಕಿಯನ್ನು, ಕಂಸನು ವಸುದೇವನಿಗೆ ತನ್ನ ತಂಗಿಯಾದ ದೇವಕಿಯನ್ನು ಕೊಟ್ಟು ಮದುವೆ ಮಾಡಿರ್ತಾನೆ. ಯಾರು? ಕಂಸ. ಆದರೆ ಮದುವೆಯಾದ ಸಂದರ್ಭದಿಂದಲೂ ಸಹ ಇವರಿಬ್ಬರನ್ನ ಸೆರೆಮನೆಯಲ್ಲಿ ಇಟ್ಟಿರ್ತಾನೆ ಕಂಸ. ಏನು ಕಾರಣ ಅಂದರೆ, ತನ್ನ ತಂಗಿಯಾದ ದೇವಕಿಯ ಗರ್ಭಜಾತದಿಂದ ತನ್ನ ಮರಣವಿದೆ ಎಂದು ತಿಳಿದು ಕಂಸನು ಅವರಿಬ್ಬರನ್ನು ಸೆರೆಮನೆಯಲ್ಲಿ ಇಟ್ಟಿರ್ತಾನೆ. ಆ ಸಂದರ್ಭದಲ್ಲಿ ನಮ್ಮ ಬ್ರಹ್ಮ ಬಂದು ಅವಳಿಗೆ ಕೃಷ್ಣನ ಜನನದ ಬಗ್ಗೆ ತಿಳಿಸ್ತಾಳೆ. ಯಾವ ರೀತಿ ತಿಳಿಸ್ತಾಳೆ ಅನ್ನೋದನ್ನ ಈ ಮೂಲಕ ನಾವು ತಿಳ್ಕೊಳ್ಳೋಣ ಬನ್ನಿ. ನಮ್ಮ ದೇವಕಿಗೆ ಕಂಸ ತನ್ನ ಹುಟ್ಟು ಮಕ್ಕಳನ್ನೆಲ್ಲ ಸಾಯಿಸ್ತಾ ಇರ್ತಾನೆ. ಅದರಿಂದ ನೊಂದು ಬೇಜಾರಾಗಿರ್ತಾಳೆ ಯಾರು? ದೇವಕಿ. ಆ ಕಾರಣದಲ್ಲಿ ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಅಂದರೆ ಬ್ರಹ್ಮನೇ ಶ್ರೀಕೃಷ್ಣನ ಜನನ ಬಗ್ಗೆ ತಿಳಿಸ್ತಾನೆ. ಅದೇ ಇಲ್ಲಿನ ವಿಶೇಷವಾಗಿದೆ. ಬ್ರಹ್ಮನೇ ಬಗ್ಗೆ ಸ್ವತಃ ಬಂದು ಇಲ್ಲಿನ ವಿಷಯವನ್ನು ತಿಳಿಸುವ ಕಾರಣದಿಂದ ಇದು ಒಂದು ವಿಶೇಷವಾಗಿದೆ. ಯಲವನಕಟ್ಟೆ ಗಿರಿಯಮ್ಮರವರು ನಮ್ಮ ಸತ್ಯಲೋಕದಿಂದ ಯಾವ ರೀತಿ ಕೊರವಿ ಇಳಿದು ಬರ್ತಾಳೆ ಅನ್ನೋದನ್ನ ವಿವರಾತ್ಮಕವಾಗಿ ತಿಳಿಸ್ತಾರೆ. ಹೆಂಗಂದ್ರೆ, ಮುತ್ತು ಮಾಣಿಕ್ಯವನ್ನು ಹಿಡಿದು ಮಗುವನ್ನು ಬೆನ್ನಲ್ಲಿ ಕಟ್ಟಿಕೊಂಡು ಮಧುರ ಪಟ್ಟಣಕ್ಕೆ ಬರುತ್ತಾಳೆ. ಯಾರು? ನಮ್ಮ ಕೊರವಂಜಿಯವರು ಇಲ್ಲಿಗೆ ಮಧುರ ಪಟ್ಟಣಕ್ಕೆ ಯಾವ ರೀತಿ ಬರ್ತಾಳೆ ಅಂದರೆ, ನನ್ನ ಮಗುವಿಗೆ ಒಂದಿಷ್ಟು ಅನ್ನ ಕೊಡು ಎಂಬ ಮೂಲಕ ನಮ್ಮ ದೇವಕಿ ಇದ್ದ ಸೆರೆಮನೆಗೆ ಬಂದು ತಲುಪುತ್ತಾಳೆ. ಯಾರು? ನಮ್ಮ ಬ್ರಹ್ಮಲೋಕದಿಂದ ಇಳಿದು ಬಂದಂಥ ಕೊರವಿ. ಅವಳು ಯಾವ ರೀತಿ ಹೇಳ್ಕೊ ಬರ್ತಾಳೆ ಅಂದರೆ, ನಾನು ಮಲಯಾಳಂ, ಕೊಂಕಣಿ, ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಕಡೆ ಸುತ್ತು ಬಂದಿದ್ದೇನೆ, ನಾನು ಹೇಳುವ ಮಾತು ಸುಳ್ಳಾಗುವುದಿಲ್ಲ, ಸತ್ಯವಾಗುತ್ತದೆ ಎನ್ನುವ ಮೂಲಕ ನಮ್ಮ ದೇವಕಿ ಇದ್ದ ಸೆರೆಮನೆಗೆ ಬಂದು ತಲುಪುತ್ತಾಳೆ. ಮಧುರ ಪಟ್ಟಣದಿಂದ ದೇವಕಿ ಇದ್ದ ಸೆರೆಮನೆಗೆ ಬಂದು ಬರುತ್ತಾಳೆ. ಅಲ್ಲಿ ಬಂದು ಇಲ್ಲಿನ ಕಥೆಯನ್ನು ಕಟ್ಟೆ ಗಿರಿಯಮ್ಮರವರು ನಮ್ಮ ದೇವಕಿಗೆ ತಿಳಿಸ್ತಾಳೆ. ಯಾವ ರೀತಿ ಅಂದರೆ, ನಿನ್ನ ಗರ್ಭದಲ್ಲಿ ಎಂಟನೇ ಮಗುವಾಗಿ ಜನಿಸುವ ನಿನ್ನ ಗರ್ಭದಲ್ಲಿ ಎಂಟನೇ ಮಗನಾಗಿ ಜನಿಸುವವನೇ ನಿನ್ನ ಅಣ್ಣನಾದ ಕಂಸನ ಗರ್ಭವನ್ನು ಮುರಿಯುವವನು ಎಂದು ತಿಳಿಸುತ್ತಾ, ಅವನು ಶ್ರಾವಣ ಮಾಸದ ಬಹುಳಾಷ್ಟಮಿ ದಿನದಂದು ನಡುರಾತ್ರಿಯಲ್ಲಿ, ದಿಟ್ಟ ನಡುರಾತ್ರಿಯಲ್ಲಿ ಅವನು ರೋಹಿಣಿ ನಕ್ಷತ್ರದಲ್ಲಿ ಜನಿಸುತ್ತಾನೆ ಎಂದು ತಿಳಿಸುತ್ತಾ, ಅವನೇ ಶ್ರೀಕೃಷ್ಣ. ಅವನನ್ನು ಗೋಕುಲದಲ್ಲಿ ಇಟ್ಟು ಗೋಕುಲದಲ್ಲಿ ಹುಟ್ಟಿರುವಂತಹ ದುರ್ಗೆಯನ್ನು ಇಲ್ಲಿಗೆ ಕರೆತರಬೇಕು ಎಂಬುವ ಸಂದೇಶವನ್ನು ನೀಡುತ್ತಾ, ಆ ದುರ್ಗೆ ನಿಮ್ಮ ಅಣ್ಣನಾದ ಕಂಸನು ಅವಳನ್ನು ಸಾಯಿಸಲು ಹೋದಾಗ ಆ ದುರ್ಗೆ ಮಾಯವಾಗುತ್ತಾಳೆ. ಮಾಯವಾಗ್ಬಿಟ್ಟು ಏನಂತ ಹೇಳ್ತಾಳೆ ಅಂದರೆ, ಒಂದು ಸಂದೇಶವನ್ನು ನೀಡ್ತಾಳೆ. ಯಾರಿಗೆ? ನಮ್ಮ ಕಂಸನಿಗೆ ಆ ದುರ್ಗೆ, ಮಾಯಾಗಾತಿ ದುರ್ಗೆ ಒಂದು ಸಂದೇಶವನ್ನು ನೀಡ್ತಾಳೆ. ಏನು ಸಂದೇಶ ಅಂದರೆ, ನಿನ್ನ ವೈರಿಯಾದ ಶ್ರೀಕೃಷ್ಣನು ಬೇರೆ ಎಲ್ಲೋ ಬೆಳೆಯುವವನು, ನಿನ್ನ ಅಹಂಕಾರವನ್ನು ಅವನೇ ಮುರಿಯುವವನು ಎಂದು ಆ ದುರ್ಗೆ ಅವಳಿಗೆ ಸಂದೇಶವನ್ನು ಮಾಯವಾಗುತ್ತಾಳೆ. ಅಂದರೆ ಶ್ರೀಕೃಷ್ಣನನ್ನು ಅಲ್ಲಿಗಿಡೋದನ್ನ ಮೊದಲೇ ಬ್ರಹ್ಮ ಬಂದು ಹೇಳಿರ್ತಾನೆ, ಯಾವ ರೀತಿ ಜನಿಸ್ತಾನೆ ಅನ್ನೋದನ್ನ ಇಲ್ಲಿನ ವಿಷಯವಾಗಿದ್ದು, ನಂತರ ಮಾಯಾಪೂತನಿ, ಸಸ್ತಪಣ, ಸಕಟಾಸುರ ಮುಂತಾದ ತಂತ್ರಗಳಿಂದ ಅವನನ್ನು ಸಾಯಿಸುವುದಕ್ಕೆ ಹಲವಾರು ಪ್ರಯತ್ನ ಮಾಡ್ತಾನೆ. ಯಾರು? ನಮ್ಮ ಕಂಸ. ಆದರೆ ಕೊನೆಗೆ ಒಂದ್ಸಲ ಬಿಲ್ಲ ಹಬ್ಬ ನಾಟಕ ಎಂಬ ನಾಟಕವನ್ನು ಏರ್ಪಡಿಸಿ ಅವನನ್ನು ಕೊಲ್ಲುವುದಕ್ಕೆ ಆನೆ ಏನೇನೋ ಅವರ ಸೈನಿಕರನ್ನೆಲ್ಲ ಸೇರಿಸಿ ಕೊಲ್ಲುವುದಕ್ಕೆ ಒಂದು ತಂತ್ರವನ್ನು ಉಪಯೋಗ ಮಾಡ್ತಾನೆ. ಬಿಲ್ಲ ಹಬ್ಬ ನಾಟಕದಲ್ಲಿ ಕೃಷ್ಣ ಬಂದೇ ಬರುತ್ತಾನೆ. ಅಲ್ಲಿ ನಾವು ಅವನನ್ನು ಕೊಲ್ಲಬಹುದು ಎಂಬುವ ತಂತ್ರದಿಂದ ಅವನ ತಂತ್ರದನ್ನು ಬಳಸಿ ಬಿಲ್ಲಹಬ್ಬ ನಾಟಕ ಎಂಬುದನ್ನು ಏರ್ಪಡಿಸ್ತಾನೆ. ಕೊನೆಗೆ ನಮ್ಮ ಕೊರವಂಜಿ ಅಂದರೆ ಬ್ರಹ್ಮ ಅಂದರೆ ಕೊರವಂಜಿ ಹೇಳುತ್ತಲೇ, ಆ ಬಿಲ್ಲಹಬ್ಬ ನಾಟಕದಲ್ಲೇ ಈ ನಿನ್ನ ಅಣ್ಣನಾದಂತಹ ಕಂಸನ ವಧೆಯಾಗುತ್ತದೆ, ಶ್ರೀಕೃಷ್ಣನಿಂದ ನಿನ್ನ ಅಣ್ಣನಾದ ಕಂಸನ ವಧೆಯಾಗುತ್ತದೆ ಎಂದು ತಿಳಿಸುತ್ತಾ, ಈ ಮೇಲಿನ ಎಲ್ಲ ಭಾಗವು ಶ್ರೀಕೃಷ್ಣನ ಜನನ ಬಗ್ಗೆ ನಮ್ಮ ಬ್ರಹ್ಮನೇ ಕೊರವಂಜಿ ವೇಷದಲ್ಲಿ ಬಂದು ತನ್ನ ತಾಯಿಯಾದ ಕೃಷ್ಣನ ತಾಯಿಯಾದಂತಹ ದೇವಕಿಗೆ ತಿಳಿಸುವ ಸಂಗಾತಿಯಾಗಿದೆ. ಇದು ನಮ್ಮ ಯಲವನಕಟ್ಟೆ ಗಿರಿಯಮ್ಮರವರು ಒಂದು ಹಾಡುಗಬ್ಬದ ಮೂಲಕ ಬ್ರಹ್ಮ ಕೊರವಂಜಿ ಎಂಬ ಭಾಗದಿಂದ ಇದನ್ನು ಆರಿಸಿಕೊಳ್ಳಲಾಗಿದೆ. ಅದೇ ರೀತಿ ಇನ್ನಿತರ ವಿಷಯಗಳ ಬಗ್ಗೆ ಇನ್ನಿತರ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಚಾನಲನ್ನು ಎಲ್ಲ ಸಹ ಸಬ್ಸ್ಕ್ರೈಬ್ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸುತ್ತಾ ಎಲ್ಲರೂ ಸಹ ಧನ್ಯವಾದಗಳು.